ಓಂ ಗಣೇಶ. ಇವತ್ತು ಟಾಪಿಕ್ ಏನಂದ್ರೆ, ಶುಕ್ರ ಬಂದು ಮೀನರಾಶಿಗೆ ಬರ್ತಿದೆ ಇದೇ ತಿಂಗಳು, ಇದೇ ಜನವರಿ ತಿಂಗಳು. ಸೊ ಶುಕ್ರ ಬಂದು ಮೀನರಾಶಿಗೆ ಬರ್ತಿರೋದ್ರಿಂದ ಈ ಜನವರಿ 28ನೇ ತಾರೀಕು ಮಿಥುನ ರಾಶಿಗೆ ಏನೆಲ್ಲ ಫಲ ಸಿಗ್ತಿದೆ ಅಂತ ಹೇಳ್ತೀನಿ. ಮಿಸ್ ಮಾಡ್ದಿರೋ ವಿಡಿಯೋ ಲಾಸ್ಟ್ವರೆಗೂ ನೋಡಿ. ಯಾಕಂದ್ರೆ ಶುಕ್ರ ಬಂದು ಮೀನರಾಶಿಗೆ ಬರ್ತಿರೋದ್ರಿಂದ ಶುಕ್ರ ಬಂದು ಉಚ್ಚನಾಗ್ತಾನೆ. ಸೊ ಶುಕ್ರ ಉಚ್ಚ, ತುಂಬಾ ಗ್ರಹಗಳಿರ್ತದೆ. ಆ ಗ್ರಹಗಳಿಗೆ ಒಂದು ಉಚ್ಚ ಸ್ಥಾನ ಇರುತ್ತೆ, ನೀಚ ಸ್ಥಾನ ಇರುತ್ತೆ. ಬಟ್ ಅದರಲ್ಲಿ ಎಸ್ಪೆಷಲಿ ಶುಕ್ರನ ಗ್ರಹ ಮಿಥುನ ರಾಶಿಗೆ ತುಂಬಾ ಫೇವರ್ ಮಾಡುತ್ತೆ. ಅಂದ್ರೆ ಶುಕ್ರ ಏನ್ ತಕೊಂಡುತ್ತೆ ಅಂದ್ರೆ ಈ ಹಣಕಾಸು ಸಂಬಂಧಪಟ್ಟಿದ್ದು, ತಾಯಿಗೆ ಸಂಬಂಧಪಟ್ಟಿದ್ದೆಲ್ಲ ತೋರಿಸುತ್ತೆ. ಸರಿ, ಓಕೆ, ಅದು ನೆಕ್ಸ್ಟ್ ಟಾಪಿಕ್ ಮಾತಾಡೋಣ. ಮೈನು ಇವಾಗ ಶುಕ್ರ ಮೀನರಾಶಿಗೆ ಬರ್ತಿದೆ. ಶುಕ್ರ ಬಂದು ಮೀನರಾಶಿಗ 4 ತಿಂಗಳಿರುತ್ತೆ. ಅಂದ್ರೆ ಜನವರಿ 28ನೇ ತಾರೀಕಿಂದ ಮೇ 29ನೇ ತಾರೀಕುವರೆಗೆ ಇರ್ತದೆ. ಈ 4 ತಿಂಗಳು ಶುಕ್ರ ಮೀನರಾಶಿಲಿ ಇರುತ್ತೆ. ಸೊ ಈ ಶುಕ್ರ ಮೀನರಾಶಿಲಿ ಇರೋದ್ರಿಂದ ನಮ್ಗೆ ಏನೆಲ್ಲ ಸಿಗುತ್ತೆ ಅಂದ್ರೆ, ಫಸ್ಟ್ ಈ ಟೈಮಲ್ಲಿ ಒಂದು ದೊಡ್ಡ ಅಮೌಂಟ್ ಸಿಗುತ್ತೆ. ಇದೊಂಥರ ಅದೃಷ್ಟ ಲಾಟ್ರಿ ಇದ್ದಂಗೆ. ಈ ಟೈಮಲ್ಲಿ ನೀವೇನಾದ್ರೂ ಒಂದು ಲಾಟ್ರಿ ತಕೊಂಡೆ, ಇಲ್ಲಾಂದ್ರೆ ಈ ಆನ್ಲೈನ್ ಅಲ್ಲಿ ಗೇಮ್ ಆಡೋದು ಅದ್ರ ಮುಖಾಂತರ, ಇಲ್ಲಾಂದ್ರೆ ಆಸ್ತಿ ಬರೋದು, ನಿಮ್ಗೆ ತುಂಬಾ ದಿವಸಕ್ಕೆ ಹಣಕಾಸು ಕೊಡ್ತೀರಾ, ನಿಮ್ಮನ್ನ ಯಾಮಾರಿಸ್ತಾ ಇದ್ದೆ, ಖಂಡಿತ ಈ ಟೈಮಲ್ಲಿ ಹಣಕಾಸು ಕೊಡ್ತಾರೆ ಸಡನ್ ಆಗ. ಈ 4 ತಿಂಗಳಲ್ಲಿ ಹೇಳಕ್ಕಾಗಲ್ಲ. ಸಪೋಸ್ ನಿಮ್ಗೆ ಏನು ನಾರ್ಮಲ್ ಆಗಿ ನೀವು ಏನಾದ್ರು ಮಿಡಲ್ ಕ್ಲಾಸ್ ಆಗಿದೆ, ಸಡನ್ ಆಗಿ ಒಂದು ಲಕ್ಷಾಧಿಪತಿ ಆಗೋದು. ಸಪೋಸ್ ನೀವೇನಾದ್ರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ದೆ, ಒಂದು ದೊಡ್ಡ ಕೋಟೀಶ್ವರ ಆಗೋದು, ದೊಡ್ಡ ರಿಚ್ ಆಗೋದು, ಹಣಕಾಸು ಬರೋದು, ಒಳ್ಳೆ ಕ್ಲೈಂಟ್ ಸಿಗೋದು. ಯಾಕಂದ್ರೆ ಮಾಮೂಲಾಗಿ ಜ್ಯೋತಿಷ್ಶಾಸ್ತ್ರ ಪ್ರಕಾರ 12 ಅಂದ್ರೆ ರಾಶಿಗಳಾಗ 12 ರಾಶಿ ಬಂದು ಮೀನ ರಾಶಿನೇ. ಅದು ಮೀನರಾಶಿ ಏನ್ ಕೊಡುತ್ತೆ ಅಂದ್ರೆ ಸುಖ, ಸುಖ ಅಂದ್ರೆ ಕಂಫರ್ಟ್ ಫುಲ್ಲು ಕೊಡುತ್ತೆ. ಅದು ನಮ್ಮ ಮಿಥುನ ರಾಶಿಗೆ 10 ಮನೆಗೆ ಬರ್ತಿದೆ. 10 ಮನೆಗೆ ಬರ್ತಿದ್ರಿಂದ ಕೆಲಸದಲ್ಲಿ, ಕೆಲಸ ಮಾಡೋ ಜಾಗದಲ್ಲಿ ಫಿಗರ್ ಫೇಮಸ್ ಆಗ್ತೀರಾ. ಇದು ಕೆಲಸ ಮಾಡೋ ಜಾಗದಲ್ಲಿ, ಊರಲ್ಲಿ, ಆಚೆ ಕಡೆ ಅಕ್ಕಪಕ್ಕದಲ್ಲಿ ನೀವೇನಾದ್ರೂ ಸೋಷಿಯಲ್ ಮೀಡಿಯಾ, ಸಿನಿಮಾದಲ್ಲಿದ್ದರೆ ಒಳ್ಳೆ ವ್ಯೂಸು, ಒಳ್ಳೆ ಫೇಮಸ್ಸು, ಟ್ರೆಂಡಿಂಗ್ ಆಗೋದು ಇದೆಲ್ಲ ಆಗ್ತಾ ಇರುತ್ತೆ. ಮೈನ್ ಬಂದು ನೀವೇನಾದ್ರೂ ಆರ್ಟಿಸ್ಟ್ ಆಗಿದ್ರೆ ಚೆನ್ನಾಗಿರ್ತೈತೆ. ಈ ಟೈಮಲ್ಲಿ ಶುಕ್ರ ನಿಮ್ ಜಾತಕದಲ್ಲಿ ಚೆನ್ನಾಗೈತೋ ಚೆನ್ನಾಗಿಲ್ಲ ಗೊತ್ತಿಲ್ಲ, ಬಟ್ ಈ ಟೈಮಲ್ಲಿ ನೀವು ಈ ಶುಕ್ರ ಮೀನರಾಶಿಗೆ ಬರ್ತಿರೋದ್ರಿಂದ ನಿಮ್ಗೆ ಫಸ್ಟು ಹಣ ಕೊಡುತ್ತೆ, ಒಂದು ಲಕ್ಷಗಟ್ಟಲ ಹಣ ಬರುತ್ತೆ. ಅಂಡ್ ಮೇನ್ ಬಂದು ಮದುವೆ ಆಗುತ್ತೆ. ನೀವೇನಾದ್ರೂ ಸಿಂಗಲ್ ಆಗಿದ್ದೆ ಖಂಡಿತ ರೆಡಿ ಆಗಿರಿ, ಖಂಡಿತ ಈ 4 ತಿಂಗಳಲ್ಲಿ ನಿಮ್ಗೆ ಪ್ರಪೋಸಲ್ ಬರುತ್ತೆ, ಸಡನ್ ಆಗಿ ಮದುವೆ ಆಗ್ಬಿಡುತ್ತೆ. ಬರೀ 4 ತಿಂಗಳೇ, ಈ ಜನವರಿ 28ರಿಂದ ಮೇ 29 ಹೊರಗಡೆ ಈ 4 ತಿಂಗಳಲ್ಲಿ ಖಂಡಿತ ನಿಮ್ಗೆ ಮದುವೆ ಆಗ್ಬಿಡುತ್ತೆ. ನೀವು ಎಕ್ಸ್ಪೆಕ್ಟೇ ಮಾಡಿಲ್ಲ. 2 ವರ್ಷದಿಂದ 3 ವರ್ಷದಿಂದ ಹುಡುಗಿ ನೋಡ್ತಾ ಇರ್ತೀವಿ, ಹುಡುಗಿನೇ ಸಿಕ್ಕೋದಿಲ್ಲ, ಹುಡುಗನ ಸಿಕ್ಕೋದಿಲ್ಲ. ಬಟ್ ಸಡನ್ ಆಗಿ ಈ 4 ತಿಂಗಳಲ್ಲಿ ನೋಡ್ತೀರಿ, ಎಲ್ಲಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗೋವಾಗ, ಇಲ್ಲಾಂದ್ರೆ ಒಂದು ಫಂಕ್ಷನ್ ಹೋಗಿದಾಗ, ಮ್ಯಾರೇಜ್ ಫಂಕ್ಷನ್ ಹೋಗಿದಾಗ ನೋಡ್ತೀರಿ, ಹುಡುಗಿ ಇಷ್ಟ ಆಗುತ್ತೆ, ಲೈಕ್ ಆಗುತ್ತೆ, ಹಂಗೆ ಸಂಬಂಧ ಮಾತಾಡಿ ಫಿಕ್ಸ್ ಆಗಿ ಮದುವೆ ಆಗುತ್ತೆ. ಬರೀ 4 ತಿಂಗಳಲ್ಲಿ ಆಗುತ್ತೆ. ಈ ಅದೃಷ್ಟ ಅಂತಾರಲ್ಲ, ಪ್ರತಿಯೊಬ್ಬರಿಗೂ ಒಂದು ಅದೃಷ್ಟ ಟೈಮ್ ಇರ್ತದೆ. ಸೊ ಈ ಮಿಥುನ ರಾಶಿಯವ್ರಿಗೆ ಅದೃಷ್ಟ ಟೈಮ್ ಬಂದು ಈ 4 ತಿಂಗಳು. ಈ 4 ತಿಂಗಳು ಮಿಸ್ ಮಾಡ್ದಿರಾ ಯೂಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಮನೆ ಕಟ್ತೀರಾ, ಗಾಡಿ ತಕೊಂತೀರಾ, ಮದುವೆ ಆಗುತ್ತೆ, ಲಾಟ್ರಿಯಲ್ಲಿ ವಿನ್ ಆಗ್ತೀರಾ. ಇದು ಬಿಟ್ಟು ಸಡನ್ ಆಗಿ ದುಡ್ಡು ಬರುತ್ತೆ. ಮೇಯ್ನು ನೀವು ಸಿಂಗಲ್ ಆಗಿದ್ದೆ ಖಂಡಿತ ಪ್ರಪೋಸಲ್ ಬರುತ್ತೆ. ಮೇಯ್ನು ನೀವು ರಿಚ್ ಆಗ್ತೀರಾ. ಇದ್ರಲ್ಲಿ ಇನ್ನೊಂದ್ ಕಡೆ ಇನ್ನೊಂದು ಇವಾಗ ಹೇಳಿದ್ರಲ್ಲ, ಇವಾಗ ನಾನು ತುಂಬಾ ದಿವಸ ಹೇಳಿರ್ತೀನಿ, ಮಿಥುನ ರಾಶಿ ಬಂದು ಟ್ವಿನ್ಸು ಡಬಲ್ ಆಕ್ಷನ್ ಇದ್ದಾಗೆ. ಒಬ್ರಿಗೆ ಬಂದ್ಬಿಟ್ಟು ಈ ತರ ಹಣಕಾಸು, ಮನೆ ಕಟ್ಟೋದು, ಗಾಡಿ ತಕೊಳೋದು, ಕಾರು ಇವೆಲ್ಲ ಇರುತ್ತೆ. ಇನ್ನೊಂದು ಆಂಗಲ್ ಇರುತ್ತಲ್ಲ, ಇನ್ನೊಂದು ಮಿಥುನ ರಾಶಿ ಟ್ವಿನ್ಸ್ ಅಲ್ಲ, ಅದ್ರಲ್ಲಿ ಏನಂದ್ರೆ ಅವ್ರಿಗೆ ಭಕ್ತಿ ಜಾಸ್ತಿ ಆಗುತ್ತೆ. ಮತ್ತೆ ಮನೆ, ನೀವಿರೋ ಮನೆನ ಒಂಥರ ದೇವಸ್ಥಾನ ತರ ನೋಡ್ಕೊಂತೀರ. ಲೈಕ್ ಪೂಜೆ ಮಾಡೋದು, ಯಾವಾಗ್ಲೂ ಪೂಜೆ ಮಾಡೋದು, ಭಕ್ತಿ, ಜ್ಯೋತಿಷ್ಯ ಕಲ್ಕೊಬೇಕನ್ನೋದು. ಯಾಕಂದ್ರೆ ಮೀನರಾಶಿಗೆ ಶುಕ್ರ ಬಂದವಾಗ ದೈವ ಭಕ್ತಿ ಜಾಸ್ತಿ ಆಗುತ್ತೆ, ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀರಿ, ಮೈನ್ ಟ್ರಿಪ್ ಹೋಗ್ತೀರಿ, ಈ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗೋದು, ಎಂಜಾಯ್ ಮಾಡೋದು, ಥಿಯೇಟರು, ಸಿನಿಮಾ, ಮತ್ತೆ ಏನಾದರೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಳ್ಳೋದು. ಮೈನ್ ಬಂದು ಈ ಮೀನರಾಶಿನ ಇರೋವಾಗ ನಿಮ್ಮ ಫೇಸ್ ಒಂಥರ ಗ್ಲೋ ಆಗುತ್ತೆ, ಒಂಥರ ಹ್ಯಾಂಡ್ಸಮ್ಮು, ಬ್ಯೂಟಿ ಇವೆಲ್ಲ ಜಾಸ್ತಿ ಹೆಚ್ಚಾಗುತ್ತೆ. ಈ 4 ತಿಂಗಳಲ್ಲಿ ನೀವು ತುಂಬಾ ಡ್ರೆಸ್ಸು, ಈ ಫರ್ನಿಚರ್ಸು, ಈ ಮನೆಗೆ ಏನೇನು ಬೇಕೋ. ಶುಕ್ರ ಅಂದ್ ಏನ್ ಗೊತ್ತಾ, ಜ್ಯೋತಿಷ್ಯ ಪ್ರಕಾರ ಶುಕ್ರ ಅನ್ನೋ ಗ್ರಹ ಬಂದ್ಬಿಟ್ಟು ಹೆಣ್ಣು ಗ್ರಹ ಬರುತ್ತೆ, ಫೀಮೇಲು. ಸೊ ಹೆಂಗಸ್ರಿಗೆ ಏನ್ ಇಷ್ಟ? ದುಡ್ಡು ಇಷ್ಟ, ಬಟ್ಟೆ ಇಷ್ಟ, ಮತ್ತೆ ಮನೆಗೆ ಬೇಕಾಗಿರೋ ಫರ್ನಿಚರ್ಸು, ಏನೇನಾಯ್ತೋ ಮನೆಗಿರೋ ಎಲ್ಲಾ ವಸ್ತುಗಳು, gas, cylinder, like sofa set, TV, fridge, washing machine, ಮತ್ತೆ ಬಟ್ಟೆಗಳು, ಜ್ಯುವೆಲರಿ, ಗೋಲ್ಡು. ಈ ಟೈಮಲ್ಲಿ ಈ 4 ತಿಂಗಳಲ್ಲಿ ನಿಮಗೆ ಬೆಳ್ಳಿ ಮತ್ತೆ ಚಿನ್ನ, ಗೋಲ್ಡು, ಸಿಲ್ವರ್ ಎರಡು ತಕೊಂಡೋಗಿ ತುಂಬಾ ಪಾಸಿಬಿಲಿಟಿ ಇದೆ. ಶುಕ್ರ ನಿಮಗೆ ಅಷ್ಟು ಸಪೋರ್ಟ್ ಮಾಡ್ತಾರೆ. ಇವೆಲ್ಲ ನೀವ್ ಹೇಳೋದೆಲ್ಲ ನಿಜಾನ ವರ್ಕ್ ಆಗುತ್ತಂದ್ರೆ ಇವೆಲ್ಲ ಬಂದು ನಿಮ್ಮ ಜಾತಕ ಪ್ರಕಾರ ಬಂದು ಇದು ಗೋಚಾರ ಫಲ. ಗೋಚಾರ ಫಲ ಪ್ರಕಾರ ನೋಡ್ಕೊಂಡು ಇವೆಲ್ಲ ನಿಮಗೆ 50% ಮಾತ್ರ ವರ್ಕ್ ಆಗುತ್ತೆ. ಸೊ 100% ಫುಲ್ ವರ್ಕ್ ಆಗ್ಬೇಕಂದ್ರೆ ನಿಮ್ಮ ಜನ್ಮ ಜಾತಕ ಪ್ರಕಾರ ಇವಾಗ ತಕ್ಷಣಕ್ಕೆ ನಿಮಗೆ ಯಾವ ದಶ, ಭುಕ್ತಿ, ಅಂತರ್ಭುಕ್ತಿ ನಡೀತಿದೆ ನೋಡ್ಕೊಳ್ಳಿ. ನಿಮ್ ಜಾತಕ ಇದೆ ನೋಡ್ಕೊಳ್ಳಿ. ಸಪೋಸ್ ನಿಮ್ ಜಾತಕ ಇಲ್ಲ ಅಂದ್ರೆ ನಿಮ್ ಇನ್ನೂ ನಿಮ್ ಫುಲ್ ಡೀಟೇಲ್ ನಿಮ್ ಜಾತಕ ಬಗ್ಗೆ, ನಿಮ್ ಭವಿಷ್ಯ ಬಗ್ಗೆ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ವಾಟ್ಸ್ಆಪ್ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ ತಿಳ್ಕೊಳ್ಳಿ. ಯಾಕಂದ್ರೆ ಈ 4 ತಿಂಗಳು ತುಂಬಾ ಒಳ್ಳೆ ಟೈಮು. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಮಿಥುನ್ ರಾಶಿಯವ್ರಿಗೆ ಏಪ್ರಿಲ್ ಇಂದ ಗುರು, ಶನಿ, ರಾಹು, ಕೇತು ಏಪ್ರಿಲ್ ಮೇ ನಂತರ ಈ ಗೋಚರ ಫಲ ಟ್ರಾನ್ಸಿಟ್ ಬರೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದೀನಿ. ಬಟ್ ಮಿಥುನ್ ರಾಶಿಯವ್ರಿಗೆ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಸೂರ್ಯ 8 ಮನೆಗೆ ಬರೋದ್ರಿಂದ ಈ ಕಣ್ಣಿಗೆ ಸಂಬಂಧಪಟ್ಟಿರೋದು, ಮತ್ತೆ ಎದೆಗೆ ಸಂಬಂಧಪಟ್ಟಿರೋ, ತಂದೆಗೆ ಸಂಬಂಧಪಟ್ಟಿರೋ ವಿಚಾರದಲ್ಲಿ ಸ್ವಲ್ಪ ಇದಿರುತ್ತಂತೆ. ಇದು ಗೋಚಾರ ಫಲ. ಈ ತರ 9 ಗ್ರಹ ಐತೆ. ಒಂದೊಂದು ಗ್ರಹಕ್ಕೂ ಒಂದೊಂದು ಕಾರಣ ಇರ್ತತೆ, ಒಂದೊಂದು ಟೈಮಿಂಗ್ ಇರ್ತತೆ. ಬಟ್ ಆಲ್ಮೋಸ್ಟ್ ಸೂರ್ಯ ಇನ್ನು ಸ್ವಲ್ಪ ದಿವಸ ಇರುತ್ತೆ, ಅದ್ ಬಿಟ್ಟಾಕಿ. ಬಟ್ ಈ ಟೈಮಲ್ಲಿ ನೀವು ಕಂಪೇರ್ ಮಾಡಿ ನೋಡ್ಕೊಳ್ಳಿ, ಲಾಸ್ಟ್ 7 ವರ್ಷ 8 ವರ್ಷದಿಂದ ನೀವ್ ಏನೇ ಮಾಡಿದ್ರು ಅದು success, failure, up and downs ಎಲ್ಲ ಲಾಸ್ ಎಲ್ಲ ನಷ್ಟ ಆಗ್ಬಿಡ್ತು. ಬಟ್ ಈ ಟೈಮಲ್ಲಿ ಸ್ಟಡಿಯಾಗಿರ್ರಿ, ತುಂಬಾ ಕಾನ್ಫಿಡೆಂಟ್ ಆಗಿರಿ. ಈ ಜನವರಿ 28 ತಾರೀಕಿಂದ ನಿಮ್ ಲೈಫಲ್ಲಿ ಅದೃಷ್ಟ ಅನ್ನೋದು ಬರುತ್ತೆ. ಈ ಲಾಸ್ಟ್ 7-8 ವರ್ಷದಿಂದ ಅದೃಷ್ಟನೇ ಇಲ್ಲ ಅಂದೆ. ಬಟ್ ನಿಮ್ಮ ಲೈಫಲ್ಲಿ ನಿಮ್ಮ ಜಾತಕ ಪ್ರಕಾರ ಶುಕ್ರ ಎಲ್ಲೈತೆ ನೋಡ್ಕೊಳ್ಳಿ. ಹಂಗಿಲ್ಲ ಅಂದ್ರೆ ಇವ್ ನಡೀತಾರ ದಶಾಭುಕ್ತಿ ಚೆಕ್ ಮಾಡಿಸ್ಕೊಳ್ಳಿ. ಇನ್ನು ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ಸರಿ, ಓಕೆ. ಇವಾಗ ಶುಕ್ರ ಮೀನರಾಶಿಗೆ ಬರೋದ್ರಿಂದ 50% ಗೋಚಾರ ಪ್ರಕಾರ ನಾನು ಹೇಳಿರೋ ಪ್ರತಿಯೊಂದು ನಿಮಗೆ ಒಳ್ಳೆ ಪಾಸಿಟಿವ್ ರಿಸಲ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟೆ. ಓಕೆ, ಇನ್ನೂ ಸ್ವಲ್ಪ 50% ಗೋಚಾರ ಫಲ ಕೊಡುತ್ತೆ, ಬಟ್ ದಶಾಭುಕ್ತಿ 50% ಕೊಡುತ್ತೆ. ಬಟ್ ನನಗಿನ್ನೂ ಸ್ವಲ್ಪ ಎಕ್ಸ್ಟ್ರಾ ಏನಾದರೂ ಒಂದು ರೆಮಿಡೀಸ್ ಇದ್ದೇ ಹೇಳಿ. ಶುಕ್ರ ಗ್ರಹ ನಮಗೆ ಸಪೋರ್ಟ್ ಮಾಡಬೇಕು, ಈ ಟೈಮಲ್ಲಿ ನಮಗೆ ಇನ್ನೂ ಸ್ವಲ್ಪ ಅದೃಷ್ಟ ಬರಬೇಕು, ಏನಾದರೂ ರೆಮಿಡೀಸ್ ಪರಿಹಾರ ಐತೆ ಅಂದ್ರೆ ಎಸ್, ಖಂಡಿತ ರೆಮಿಡೀಸ್ ಐತೆ, ಪರಿಹಾರ ಐತೆ. ಫಸ್ಟ್ ರೆಮಿಡಿ ಏನ್ ಗೊತ್ತಾ? ಶುಕ್ರ ಗ್ರಹ ಏನ್ ಕಾರಕ ಅಂದ್ರೆ ಹೆಂಗಸರು, ಲೇಡೀಸ್ ಅಂತಾರೆ. ಸೊ ನೀವೇನಾದ್ರೂ ಸಪೋಸ್ ನಿಮಗೆ ಮದುವೆ ಆಗಿದ್ದೆ, ನಿಮ್ಮ ವೈಫು ಈ 4 ತಿಂಗಳು ಜನವರಿ 28ರಿಂದ ಮೇ 29ವರೆಗೂ ಈ 4 ತಿಂಗಳು ಹಸ್ಬೆಂಡ್ ಆಗಿದ್ದೆ ವೈಫು, ವೈಫ್ ಆಗಿದ್ದೆ ಹಸ್ಬೆಂಡ್ನ ಈ ಟೈಮಲ್ಲಿ ನಿಮ್ಮ ಹಸ್ಬೆಂಡ್ ವೈಫ್ನ ಚೆನ್ನಾಗಿ ನೋಡ್ಕೊಳ್ಳಿ, ಕೇರ್ ಮಾಡಿ, ಲವ್ ಮಾಡಿ, ಅವ್ರಿಗೆ ಏನೇನು ಬೇಕೋ ತಕೊಳ್ಳಿ. ಅಂದರೆ ಅವ್ರಿಗೆ ಸ್ಯಾರಿ ಬೇಕಾ, ಇಲ್ಲ ಏನಾದರೂ ಚೈನ್ ಬೇಕಾ, ಮತ್ತೆ ಪ್ರೀತಿ ಬೇಕಾ, ಲವ್ ಬೇಕಾ, ಇಲ್ಲ ಎಲ್ಲ ಶಾಪಿಂಗ್ ಹೋಗ್ಬೇಕಾ. ಸೊ ನಿಮ್ಮ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಂಡು ಈ 4 ತಿಂಗಳಲ್ಲಿ ಖಂಡಿತ ನೀವು ಒಂದು ದೊಡ್ಡ ಲಕ್ಷಾಧಿಪತಿ ಆಗ್ಬೋದು. ಇದು ಬರ್ದಿಟ್ಕೊಳ್ಳಿ. ಇದುವರೆಗೂ ಯಾವ ಜ್ಯೋತಿಷರು ಹೇಳಿರಲ್ಲ. ಯಾಕಂದ್ರೆ ಶುಕ್ರಕಾರಕ ಹೆಣ್ಣು ಗ್ರಹ. ಸೊ ಹೆಂಗಸನ್ನ ಚೆನ್ನಾಗಿ ನೋಡ್ಕೊಬೇಕು. ಸಪೋಸ್ ನೀವೇನಾದ್ರೂ ಇಲ್ಲ ನನಗಿನ್ನೂ ಮದುವೆ ಆಗಿಲ್ಲ, ಸಿಂಗಲ್ ಆಗಿದ್ದೀನಿ ಅಂದ್ರೆ ನಿಮ್ಮ ತಾಯಿ ನೋಡ್ಕೊಳ್ಳಿ. ನಿಮ್ಮ ತಾಯಿಗೆ ಏನು ಬೇಕು, ಮನೆಗೆ ಏನಿಲ್ಲ ಹೋಗಿ ಚೆಕ್ ಮಾಡುವೆ. ಸೊ ಕಿಚನಲ್ಲಿ ನೋಡಿ, ಹಾಲಲ್ಲಿ ನೋಡಿ, ನಿಮ್ಮ ಅಮ್ಮನಿಗೆ ಒಂದು ಚಿಕ್ಕ ಚಿಕ್ಕ ಕನಸಿರುತ್ತೆ. ಈ ತಾಯಿ ಅನ್ನೋರು ತುಂಬಾ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಮಕ್ಕಳ ಹತ್ರ ತಾಯಿ ಎಕ್ಸ್ಪೆಕ್ಟ್ ಮಾಡೋದು ಚಿಕ್ಕ ಚಿಕ್ಕ ವಿಷಯಗಳೇ. ಅವ್ರ ಚಿಕ್ಕ ಚಿಕ್ಕ ಡ್ರೀಮು ಈ 4 ತಿಂಗಳಲ್ಲಿ ಎಕ್ಸ್ಪೆಕ್ಟ್ ನಿಮಗೆ ಈ 4 ತಿಂಗಳಲ್ಲಿ ನಿಮ್ಮ ಅಮ್ಮನ ಕನಸು, ಅವ್ರಿಗೆ ಏನೋ ಒಂದು ಕನಸಿರುತ್ತೆ, ನನಗೆ ಇದು ಬೇಕಾಗಿರುತ್ತೆ ಮನೆಗೆ, ಇಲ್ಲ ಒಂದು TV ಬೇಕೋ, ಇಲ್ಲ ಫ್ರಿಡ್ಜ್ ಬೇಕೋ, ಮತ್ತೆ ಒಂದು ಸ್ಯಾರಿ ಬೇಕೋ, ಇಲ್ಲ ಬ್ಯಾಂಗಲ್ಸ, ಏನೋ ಒಂದು ನಿಮ್ಮ ತಾಯಿಗೆ ಆಗದಷ್ಟು ಸಪೋರ್ಟ್ ಮಾಡಿ. ಪ್ರೀತಿ ಮೈನ್, ಪ್ರೀತಿ ಲವ್ ತೋರಿಸಿ. ಶುಕ್ರ ಅಂದ್ರೆ ಲವ್ ಕಾರಕ, ಲವ್ ತೋರಿಸಿ. ಆಗದೆ ನಿಮ್ಮ ಕೈಯಲ್ಲಿರೋ ಸ್ವಲ್ಪ ಅಮೌಂಟು, ಇವಾಗ ನಾರ್ಮಲ್ ಆಗಿ ತಿಂಗಳು ತಿಂಗಳು ಸ್ಯಾಲ್ರಿ ಬರುತ್ತೆ. ಈ ತಿಂಗಳು ನೀವು ಸಿಂಗಲ್ ಆಗಿದ್ದೆ ನಿಮ್ಮ ಅಮ್ಮಗೆ ಸ್ಯಾರಿ ಕೊಡಿ. ನೀವು ಮದುವೆ ಆಗಿದ್ದೆ ನಿಮ್ಮ ಹೆಂಡತಿಗೆ ಸ್ವಲ್ಪ ಹಣ ಕೊಡಿ. ಇಲ್ಲ ನನಗೆ ಯಾರು ಇಲ್ಲ ಅಂದ್ರೆ, ನೀವು ಸಿಂಗಲ್ ಆಗಿದ್ದೀರಂದ್ರೆ ಚಿಕ್ಕ ಮಕ್ಳು ಇರ್ತಾರಲ್ಲ, ಬೇಬೀಸ್, ಅಂದ್ರೆ ನಿಮ್ಮ ಊರಲ್ಲಿ ನಿಮ್ಮ ಮನೆ ಪಕ್ಕದಲ್ಲಿ ಅಕ್ಕ ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರಲ್ಲ, ಬೇಬೀಸ್ಗೆ ಚಾಕ್ಲೇಟ್ ತಕೊಡಿ, ಒಂದು 10 ರುಪೀಸ್ 20 ರುಪೀಸ್ ಕೊಡಿ. ಹಂಗಿಲ್ಲ ಅಂದ್ರೆ ನಿಮ್ಮ ಫ್ರೆಂಡ್ಸ್ಗೆ ಏನಾದ್ರು ಗಿಫ್ಟ್ಸ್ ತಕೊಡಿ, ನಿಮ್ಮ ಲವರ್ಗೆ ಏನಾದ್ರು ತಕೊಡಿ, ನಿಮ್ಮ ಲವರ್ಗೆ ಪ್ರೀತಿ ಕೊಡಿ. ಈ ತರ ಫ್ರೆಂಡ್ಸು, ಸಿಸ್ಟರು, ಚಿಲ್ಡ್ರನ್ಸು, ನೈಬರ್ಸು, ತಾಯಿಗೆ, ವೈಫಿಗೆ, ಈ ತರ ಈ ಟೈಮಲ್ಲಿ ನೀವು ಎಷ್ಟು ಸಪೋರ್ಟ್ ಮಾಡ್ತೀರೋ ಈ ತಿಂಗಳಲ್ಲಿ, ಈ 4 ತಿಂಗಳಲ್ಲಿ ನೀವು ದೊಡ್ಡ ಲಕ್ಷಾಧಿಪತಿ ಆಗೋ ಎಲ್ಲಾ ಪಾಸಿಬಿಲಿಟಿ ಇದೆ. ಇದೇ ಫಸ್ಟ್ ಪರಿಹಾರ. ಈ ತರ ಪರಿಹಾರ ಯಾವ ಜ್ಯೋತಿಷ ಹೇಳಿರೋದಿಲ್ಲ. ಫಸ್ಟ್ ಟೈಮ್ ನಾನು ಹೇಳ್ತಾ ಇದ್ದೀನಿ, ಮಿಸ್ ಮಾಡಿದ್ರೆ ಈ ಪರಿಹಾರ ಮಾಡಿ ಫಸ್ಟು. ಸೆಕೆಂಡು, ಶುಕ್ರ ಬೀಜ ಮಂತ್ರ ಓಂ ಶುಕ್ರಾಯ ನಮಃ ಅಂತ ಬೆಳಿಗ್ಗೆ ಸಂಜೆ ಸಾಧ್ಯವಾದ್ರೆ 108 ಬಾರಿ ಪಠನೆ ಮಾಡಿ ಚಾಂಟ್ ಮಾಡ್ತಾರೆ. ಮಿಸ್ ಮಾಡ್ದಿರಾ ಓಂ ಶುಕ್ರಾಯ ನಮಃ ಅಂತೇಳಿ ಮೇಯ್ನು ಲಕ್ಷ್ಮೀ ದೇವಿನ ಪ್ರಾರ್ಥನೆ ಮಾಡಿ. ಬೆಳಿಗ್ಗೆ ಸಂಜೆ ಲಕ್ಷ್ಮೀ ಸ್ತೋತ್ರ ಕೇಳೋದು, ಲಕ್ಷ್ಮಿಗೆ ಫೋಟೋಗೆ ಪೂಜೆ ಮಾಡೋದು, ಶುಕ್ರವಾರ ಶುಕ್ರವಾರ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಬರೋದು. ಸಾಧ್ಯವಾದ್ರೆ ಟೈಮ್ ಐತೆ ಫ್ರೀ, ನಾನೆಲ್ಲಾದ್ರೂ ಹೋಗೋಕೆ ರೆಡಿ ಅಂದೆ ಹೊರನಾಡು ಅನ್ನಪೂರ್ಣೇಶ್ವರಿ, ಹಂಗಿಲ್ಲ ಅಂದ್ರೆ ಮಧುರೈ ಮೀನಾಕ್ಷಿ ಟೆಂಪಲ್. ಹೊರನಾಡು ಹೋಗಂಗಿದ್ದೆ ಹೋಗಿ, ಬಟ್ ಹೊರನಾಡುಗಿಂತ ಮಧುರೈ ಮೀನಾಕ್ಷಿ ಟೆಂಪಲ್ ಅಂದ್ರೆ ತಮಿಳ್ನಾಡಲ್ಲಿ ಐತೆ, ಎಲ್ರಿಗೂ ನೀವು ಕೇಳಿಪಟ್ಟಿರ್ತೀರ. ಮಧುರೈ ಮೀನಾಕ್ಷಿ ಟೆಂಪಲ್ ಹೋಗಿ ಬಂದೆ ಚೆನ್ನಾಗಿರುತ್ತೆ. ಹಂಗಿಲ್ಲ ಅಂದ್ರೆ ಹೊರನಾಡು ಅನ್ನಪೂರ್ಣೇಶ್ವರಿ ಹೋಗಿ ಬನ್ನಿ, ಚೆನ್ನಾಗಿರ್ತದೆ. ಇಲ್ಲ ನಮಗೆ ಅಷ್ಟು ದೂರ ಹೋಗೋಕ್ಕಾಗಲ್ಲ ಅಂದ್ರೆ ನಿಮ್ಮ ಮನೆ ಪಕ್ಕದಲ್ಲಿ ನಿಮ್ಮ ಊರಲ್ಲಿ ಹತ್ರ ಏನಾದರೂ ಒಂದು 5-10 ಕಿಲೋಮೀಟರ್ ಸರೌಂಡಿಂಗ್ ಯಾವ್ದಾದ್ರು ಲಕ್ಷ್ಮೀ ದೇವಸ್ಥಾನ ಇದ್ದೆ ಹೋಗಿ ಬನ್ನಿ. ಖಂಡಿತ ನಿಮ್ಗೆ ಈ ಟೈಮಲ್ಲಿ ಅದೃಷ್ಟ ಅನ್ನೋದು ಬರುತ್ತೆ. ಮಿಸ್ ಮಾಡ್ದಿರಾ ಇಲ್ಲ ಮಧುರಾ ಮೀನಾಕ್ಷಿ, ಇಲ್ಲ ಹೊರನಾಡು ಅನ್ನಪೂರ್ಣೇಶ್ವರಿ, ಇಲ್ಲಾಂದ್ರೆ ನಿಮ್ಮೂರಲ್ಲಿ ಅಕ್ಕಪಕ್ಕದಲ್ಲಿ ಒಂದು ಗ್ರಾಮ ದೇವತೆಗೆ ಹೋಗಿ ಲಕ್ಷ್ಮಿಗೆ ಒಂದು ಪೂಜೆ ಮಾಡಿಸಿ, ಒಂದು ಅರ್ಚನೆ ಅಭಿಷೇಕ ಏನಾದ್ರೂ ಮಾಡಿಸ್ಬಿಟ್ಟು ಬನ್ನಿ. ಈ 4 ತಿಂಗಳಲ್ಲಿ ಖಂಡಿತ ನಿಮ್ಮ ಲೈಫಲ್ಲಿ ಒಂದು ಅದೃಷ್ಟ ಬರುತ್ತೆ. ಸಾಧ್ಯವಾದ್ರೆ ಅದೇ ಶುಕ್ರವಾರ ಯಾರಿಗಾದ್ರೂ ಬಡವರಿಗೆ ಇಲ್ಲ ಲಕ್ಷ್ಮಿಗೆ ಎತ್ಕೊಂಡೋಗಿ ಮೊಸರು ದಾನ ಮಾಡ್ಬಿಟ್ಟು ಬನ್ನಿ. ಮೊಸರು ದಾನ ಮಾಡಿದ್ರೆ ಲಕ್ಷ್ಮಿಗೆ ತುಂಬಾ ಇಷ್ಟ. ಶುಕ್ರನಿಗೆ ಮೊಸರು ತುಂಬಾ ಫೇವರು, ಒಂದು ಫೇವ್ರೆಟ್ ತಿನ್ನೋ ಪದಾರ್ಥ ಇದ್ದಂಗೆ.
ಸೊ ನೀವು ಮಿಸ್ ಮಾಡ್ದಿರಾ ಲಕ್ಷ್ಮಿಗೆ, ಲಕ್ಷ್ಮೀ ಟೆಂಪಲ್ ಇಲ್ಲಾಂದ್ರೆ ಯಾವ್ದಾದ್ರು ಒಂದು ಎಣ್ಣೆ ದೇವರಿಗೆ ಮೊಸರು ದಾನ ಮಾಡಿ, ಹಂಗಿಲ್ಲಾಂದ್ರೆ ಬಡವ್ರಿಗೆ ದಾನ ಮಾಡಿ. ಸಾಧ್ಯವಾದ್ರೆ ವೈಟ್ ಕಲರ್ ಫುಡ್ ಇರುತ್ತಲ್ವ, like sweet, any sweet white colour ಅಲ್ಲಿ ಮಾಡಿರೋ ಸ್ವೀಟು, ಪಾಲ್ಕವ ಅಂತಾರಲ್ಲ, ಆಲ್ಕವ ಅಂತಾರೆ. ಸೊ ನೀವು ಬೇಕರಿಗೆ ಹೋಗಿದಾಗ ಗೊತ್ತಾಗುತ್ತೆ. ಬೇಕರಿಯಲ್ಲಿ ಹೋಗ್ಬಿಟ್ಟು ವೈಟ್ ಕಲರ್ ಏನೇನು ಸ್ವೀಟ್ ಆಯ್ತೋ ಹೋಗಿ ಚೆಕ್ ಮಾಡಿ. ಆ ಸ್ವೀಟ್ ಎತ್ಕೊಂಡು ಹೋಗಿ ನಿಮ್ಮ ತಾಯಿಗೆ ಕೊಡಿ, ನಿಮ್ಮ ವೈಫ್ ಕೊಡಿ, ನಿಮ್ಮ ಚಿಲ್ಡ್ರನ್ಸು, ನಿಮ್ಮ ಲವ್ವರು, ನಿಮ್ಮ ಫ್ರೆಂಡ್ಸ್ಗೂ. ಸೊ ಈ ವೈಟ್ ಕಲರ್ ಇರೋ ಎಲ್ಲ ಫುಡ್ ಎತ್ಕೊಂಡೋಗಿ ಈ 4 ತಿಂಗಳಲ್ಲಿ ಪ್ರತಿ ತಿಂಗಳು ಮಾಡದೆ ನಿಮ್ಗೆ ಇನ್ನೂ ಫೇವರ್ ಆಗುತ್ತೆ. ಈ 4 ತಿಂಗಳು ಹೇಳಿದ್ದೀನಿ, ಜನವರಿ 28ರಿಂದ ಮೇ 29ವರೆಗೂ. ಈ 4 ತಿಂಗಳಲ್ಲಿ ಜನವರಿ 28 ಸ್ಟಾರ್ಟ್ ಮಾಡಿ, ಇಲ್ಲಾಂದ್ರೆ ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ. ಹೆಂಗು ಮುಂದಿನ ತಿಂಗಳು ಲವರ್ಸ್ ಡೇ ಬರ್ತಿದೆ, ಸೊ ಫೆಬ್ರವರಿಗೆ ಏನಾದರೂ ತಕ್ಕೊಡಿ ಲವರ್ಸ್ಗೆ, ಮಾರ್ಚ್ ಏನಾದರೂ ತಕ್ಕೊಡಿ. ನಿಮ್ಮ ಹೆಂಡ್ತಿನ ನಿಮ್ಮ ಲವರ್ನ ಶಾಪಿಂಗ್ ಕರ್ಕೊಂಡೋಗಿ. ಶುಕ್ರ ಏನ್ ಗೊತ್ತಾ ಮೇಯ್ನು ಸೆಂಟು. ಸಾಧ್ಯವಾದ್ರೆ ನೀವು ಸೆಂಟ್ ತಕೊಳ್ಳಿ ಈ ತಿಂಗಳಲ್ಲಿ, ಈ 4 ತಿಂಗಳಲ್ಲಿ ನೀವು ಹೊಸದಾಗಿ ಸೆಂಟ್ ಹಾಕೊಳ್ಳಿ. ಸ್ವಲ್ಪ ಸ್ಮೆಲ್ ಚೆನ್ನಾಗಿರ್ಬೇಕು. ಶುಕ್ರಗೆ ಸೆಂಟ್ ಅಂದ್ರೆ ತುಂಬಾ ಇಷ್ಟ. ಸೆಂಟ್ ತಕೊಳ್ಳಿ, ಬಟ್ಟೆ ತಕೊಳ್ಳಿ, ಖಂಡಿತ ನೀವು ತಕೊಂಡ್ಬಿಡ್ತೀರಾ. ಆ ಸೆಂಟ್ನ ನಿಮ್ಮ ಅಮ್ಮಗೆ ಗಿಫ್ಟ್ ಕೊಡಿ, ನಿಮ್ಮ ವೈಫ್ಗೆ ಕೊಡಿ, ನಿಮ್ಮ ಗರ್ಲ್ ಫ್ರೆಂಡ್ಗೆ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆ ಕೊಡಿ. ಈ ತರ ಸೆಂಟ್ ಗಿಫ್ಟ್ ಕೊಡಿ, ಸ್ಯಾರಿ ಕೊಡಿ. ಮತ್ತೆ ಮೈನ್ ಬಂದು ಹಣಕಾಸು, ಸಾಧ್ಯವಾದ್ರೆ ಒಂದು 500 ರೂಪಾಯೋ, 1000 ರೂಪಾಯೋ, 2000 ರೂಪಾಯಿ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಹೆಂಡತಿಗೆ, ನಿಮ್ಮ ತಾಯಿಗೆ, ನಿಮ್ಮ ಫ್ರೆಂಡು, ಚಿಕ್ಕ ಮಕ್ಕಳು ಬೇಬೀಸ್ಗೆ, ನಿಮ್ಮ ಲವರ್ಗೆ ಮನಿ ಕೊಡಿ, ಸ್ಯಾರಿ ಡ್ರೆಸ್ ಗಿಫ್ಟ್ ತಕೊಡಿ, ಅವ್ರಿಗೆಲ್ಲಾದ್ರೂ ಶಾಪಿಂಗ್ ತರ್ಕೋಗಿ. ಮತ್ತೆ ಏನಾದರೂ ಒಂದು ಲೈಕ್ ಸ್ವಲ್ಪ ಕಾಸ್ಟ್ಲಿ ಆಯ್ತು ಅಂದ್ರೆ ನೀವು ಚೈನು ಇವೆಲ್ಲ ರಿಂಗ್ ಎಲ್ಲ ಗಿಫ್ಟ್ ಕೊಡ್ಬೋದು. ಮೈನ್ ಬಂದು ಸೆಂಟ್ ಬಾಟ್ಲ್ ತಕೊಳ್ಳಿ, ಸೆಂಟ್ ಬಾಟ್ಲ್ ತಕೊಳ್ಳಿ, ಅವ್ರಿಗೆ ತಕ್ಕೊಡಿ, ಪ್ಲಸ್ ನೀವು ಒಂದು ತೆಗ್ದಿಕ್ಕೊಳ್ಳಿ. ಈ ತರ ಇವೆಲ್ಲ ಪರಿಹಾರ ಮಾಡ್ತಾ ಇದೆ. ಖಂಡಿತ ಹೇಳ್ತಾ ಇದೀನಿ, ಈ 4 ತಿಂಗಳಲ್ಲಿ ನೀವೊಂದು ದೊಡ್ಡ ಲಕ್ಷಾಧಿಪತಿ ಆಗೋ ಎಲ್ಲಾ ಪಾಸಿಬಿಲಿಟಿ ಇದೆ. ಪ್ಲಸ್ ಒಂದು ಅದೃಷ್ಟ ಆಗಿ ಈ ಟೈಮಲ್ಲಿ ಏನಾದ್ರು ಒಂದು ಆಸ್ತಿ ಇದ್ದಿ, ಆಸ್ತಿನಿಂದ ದುಡ್ಡು ಬಂದು ಒಂದು ನೀವು ದೊಡ್ಡ ಕೋಟ್ಯಾಧಿಪತಿ ಆಗೋ ಎಲ್ಲಾ ಪಾಸಿಬಿಲಿಟಿ ಇದೆ. ಮಿಡಿಲ್ ಕ್ಲಾಸ್ ಇದೆ ಒಂದು ಲಕ್ಷಾಧಿಪತಿ ಆಗ್ತೀರಾ. ನಾರ್ಮಲ್ ಆಗಿ ಅಬೋವ್ ಮಿಡಿಲ್ ಕ್ಲಾಸ್ ಇದ್ದೆ ನೀವು ಒಂದು ದೊಡ್ಡ ಕೋಟ್ಯಾಧಿಪತಿ ಆಗೋ ಎಲ್ಲಾ ಪಾಸಿಬಿಲಿಟಿ ಇದೆ. ಇದು ಗೋಚರ ಪ್ರಕಾರ 50% ಫಲ. ಇದು ಬಿಟ್ಟು ನಾನು ನಿಮ್ಮ ಜಾತಕ ಪ್ರಕಾರ ನೀವು ಇನ್ನೂ ಡೀಟೇಲ್ ಆಗಿ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ವಾಟ್ಸ್ಆಪ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಜಾತಕ, ನಿಮ್ಮ ಭವಿಷ್ಯ ತಿಳ್ಕೊರಿ. ಅದಕ್ಕಂತ ಫೀಸ್ ಇರುತ್ತೆ. ಇದು ಬಿಟ್ಟು ನಾನು ಹೇಳಿರೋ ಈ ಪರಿಹಾರ ಮಾಡಿದೆ ಖಂಡಿತ ನಿಮಗೆ ಒಳ್ಳೆ ಫಲ ಸಿಗುತ್ತೆ.
ಸೊ ನನ್ನ ಹೆಸರು ಬಂದು ಜ್ಞಾನ ಪ್ರಕಾಶ್ ಅಂತ. ಸೊ ನಾನು ಬಂದು ಕನ್ನಡ, ತೆಲುಗು, ತಮಿಳ್, ಇಂಗ್ಲಿಷ್ 4 ಭಾಷೆ ಮಾತಾಡ್ತಾ ಇದ್ದೀನಿ. ಇವಾಗ ತಕ್ಷಣಕ್ಕೆ ನಾನು ಫೋನಲ್ಲೇ ಕನ್ಸಲ್ಟೆನ್ಸಿ ಮಾತಾಡ್ತಾ ಇರೋದು. ಸೊ ನೀವು ಕಾಲ್ ಮಾಡದೆ ನಾನೇ ಮಾತಾಡೋದು. ಆ ಜಾತಕ ತಿಳ್ಕೊಂಡಾಗ ಭವಿಷ್ಯ, ಲೈಫ್ ಟೈಮ್ ಭವಿಷ್ಯ, ನ್ಯೂಮರಾಲಜಿ, ಸಂಖ್ಯಾಶಾಸ್ತ್ರಕ್ಕೆ ಒಂದು ಸಪ್ರೇಟ್ ಸಪ್ರೇಟ್ ಫೀಸ್ ಇರುತ್ತೆ. ಅದೆಷ್ಟು ಫೀಸ್ ಅಂತ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಟೈಮಿಂಗ್ ಬಂದು ಹೇಳ್ತೀನಿ, ಸೋಮವಾರ ಇಂದ ಶನಿವಾರವರೆಗೂ ಜ್ಯೋತಿಷ್ಯ ನೋಡ್ತೀನಿ, ಭಾನುವಾರ ಜ್ಯೋತಿಷ್ಯ ನೋಡೋದಿಲ್ಲ. ಟೈಮ್ ಹೇಳ್ಬಿಡ್ತೀನಿ, ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ. ಸೋಮವಾರದಿಂದ ಶನಿವಾರ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಜ್ಯೋತಿಷ್ಯ ನೋಡ್ತೀನಿ. ಈ ಟೈಮಲ್ಲಿ ನೀವು ಫೋನ್ ಮಾಡಿ ನಿಮ್ಮ ಜ್ಯೋತಿಷ್ಯ, ನಿಮ್ಮ ಭವಿಷ್ಯ ತಿಳ್ಕೊರಿ. ಇಷ್ಟ ಆಗಿದೆ ಮಿಸ್ ಮಾಡ್ದಿರಾ ಓಂ ಗಣೇಶ 111 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much.